Hi friends, Raman tutorial for G K ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾವು T E T ಕನ್ನಡ ಬೋಧನಾ ಶಾಸ್ತ್ರದ ಮಾದರಿ ಪ್ರಶ್ನೆ ಪತ್ರಿಕೆ ಭಾಗ ಹನ್ನೆರಡನ್ನು ನೋಡೋಣ. ಇವು ಆಲ್ರೆಡಿ ಪ್ರಶ್ನೆ ಪತ್ರಿಕೆಯಲ್ಲಿ ಪರೀಕ್ಷೆಯಲ್ಲಿ ಕೇಳಿದಂತಹ ಪ್ರಶ್ನೋತ್ತರಗಳಾಗಿದ್ದಾವೆ. ನೋಡೋಣ. ಹಾಗಿದ್ರೆ ನಾವು ಹಳೆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದಂತೆಲ್ಲ ಏನಾಗುತ್ತೆ ಅಂದರೆ ನಮಗೆ ಈಗ ನಾಳೆ ಬರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಈಸಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಹಳೆ ಪ್ರಶ್ನೆ ಪತ್ರಿಕೆಯ ಬೋಧನಾಶಾಸ್ತ್ರ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ನಿಮ್ಮ ಮುಂದಿಡ್ತಾ ಇದ್ದೇನೆ. ಹಾಗಾದರೆ ನೋಡೋಣ, ತಡ ಮಾಡದೆ. ನಮ್ಮ ಚಾನಲ್ಗೆ ಇದುವರೆಗೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ವಿಡಿಯೋ ಲೈಕ್ ಮಾಡಿ. ನೋಡಿ, ಮೊದಲನೇ ಕ್ವಶನ್ ಹೀಗಿದೆ: ಮಕ್ಕಳಲ್ಲಿ ಕಲಿಕೆಯು ಹೆಚ್ಚಾಗಿ ಉಂಟಾಗುವುದು ಇದರಿಂದ. ಮಕ್ಕಳಲ್ಲಿ ಕಲಿಕೆ ಯಾವುದರಿಂದ ಹೆಚ್ಚಾಗಿ ಉಂಟಾಗುತ್ತೆ ಅಂದರೆ ಇಲ್ಲಿ ಆಲಿಸುವಿಕೆ ಕೌಶಲ್ಯದಿಂದ ಏನಾಗುತ್ತೆ ಅಂದರೆ ಮಕ್ಕಳಲ್ಲಿ ಹೆಚ್ಚು ಕಲಿಕೆ ಉಂಟಾಗುತ್ತೆ ಅಲ್ವಾ. ಮುಂದಿನ ಪ್ರಶ್ನೆ, ಭಾಷಾ ಕಲಿಕೆಯ ನಂತರ ಕಲಿಕೆಯ ದೃಢೀಕರಣಕ್ಕೆ ಬಳಸಬೇಕಾದಂತಹ ಕೌಶಲ್ಯಗಳು. ಈಗ ಯಾವುದೇ ಒಬ್ಬ ಲ್ಯಾಂಗ್ವೇಜ್ ಟೀಚರು ಪಾಠ ಮಾಡಿ ಆದ ನಂತರ ಕಲಿಕೆಯ ನಂತರ ಆ ಕಲಿಕೆಯನ್ನು ಶಾಶ್ವತವಾಗಿ ದೃಢೀಕರಣ ಮಾಡೋದಕ್ಕೋಸ್ಕರ ಬಳಸಬೇಕಾದಂಥ ಕೌಶಲ್ಯಗಳು ಅಂದರೆ ಈಗ ನಾವು ಮಕ್ಕಳಿಗೆ ಪಾಠ ಆದ ನಂತರ ಏನು ಮಾಡಬೇಕು, ಅವುಗಳನ್ನು ಮತ್ತೆ ರೀಕಾಲ್ ಮಾಡೋದಕ್ಕೆ ಕೊಡಬೇಕು. ಹಂಗಾಗಿ ಓದುವುದು ಮತ್ತು ಬರೆಯುವುದು ಕೊಟ್ಟಾಗ ಮಾತ್ರ ಆ ಕಲಿಕೆ ದೃಢೀಕರಣವಾಗಿ ಬಳಕೆ ಆಗೋದಕ್ಕೆ ಸಾಧ್ಯ. ಮುಂದಿನ ಪ್ರಶ್ನೆ, ಇಂದಿನ ಪಠ್ಯಪುಸ್ತಕಗಳಲ್ಲಿ ಮಕ್ಕಳ ಬುದ್ಧಿ, ಪ್ರತಿಭೆ, ಕೌಶಲ್ಯಗಳಿಗೆ ಅವಕಾಶ ಕಲ್ಪಿಸಿರುವಂತಹ ತತ್ವ. ನಿರಂತರತೆ ಮತ್ತು ಸಮಗ್ರತೆಯ ತತ್ವ, ಹೌದು. ಚಟುವಟಿಕೆ ಕೇಂದ್ರಿತ ತತ್ವ, ಪ್ರಜಾಪ್ರಭುತ್ವ ತತ್ವ, ಶಿಶು ಕೇಂದ್ರಿತ ತತ್ವ. ಇಲ್ಲಿ ಇವತ್ತೇನು ಮಾಡಲಾಗಿದೆ ಅಂದರೆ ಪ್ರಸ್ತುತವಾಗಿ ಮಕ್ಕಳು ಪ್ರತಿಯೊಂದು ಬೌದ್ಧಿಕವಾಗಿಯೂ ಪ್ರತಿಭೆಯನ್ನು ಹೊಂದಿರಬೇಕು, ಆಮೇಲೆ ಕೌಶಲ್ಯಗಳಿಗೂ ಕೂಡ ಹೆಚ್ಚು, ಬರೀ ಓದು ಬರಹ ಅಷ್ಟೇ ಆಗಿರ್ಬಾರ್ದು, ಬೇರೆ ಬೇರೆ ಕೌಶಲ್ಯಗಳು ಬೇಕು ಅಂತಕ್ಕಂಥ ಒಂದು ತತ್ವ ಅಂದರೆ ಚಟುವಟಿಕೆ ಕೇಂದ್ರಿತ ತತ್ವ. ಪ್ರತಿಯೊಂದು ಚಟುವಟಿಕೆ, ಪಠ್ಯ ಹಾಗೂ ಸಹಪಠ್ಯ ಚಟುವಟಿಕೆಗಳು ಮಕ್ಕಳಲ್ಲಿ ಮಾಡಿಸ್ಬೇಕು, ಮಕ್ಕಳಲ್ಲಿ ಬೆಳಿಬೇಕು ಅಂತಕ್ಕಂಥ ಉದ್ದೇಶದಿಂದ ಚಟುವಟಿಕೆ ಕೇಂದ್ರಿತ ತತ್ವವನ್ನು ಆಧರಿಸಿದೆ. ಮುಂದಿನ ಪ್ರಶ್ನೆ, ಶಿಕ್ಷಣ ತಜ್ಞರ ಪ್ರಕಾರ ಪ್ರೌಢ ಹಂತದಲ್ಲಿ ಗಟ್ಟಿ ಓದು ಹಾಗೂ ಮೌನ ಓದು ಇವುಗಳ ಪ್ರಮಾಣ ಎಷ್ಟಾಗಿರಬೇಕು? ನಲವತ್ತು ಇಷ್ಟು ಅರವತ್ತು, ಐವತ್ತು ಇಷ್ಟು ಐವತ್ತು, ಮೂವತ್ತು ಇಷ್ಟು ಎಪ್ಪತ್ತು, ಇಪ್ಪತ್ತು ಇಷ್ಟು ಏಯ್ಟಿ. ಹಾಗಾದರೆ ಫ್ರೆಂಡ್ಸ್, ಈ ಪ್ರಶ್ನೆಯನ್ನು ನಾನು ನಿಮಗೆ ಬಿಟ್ಟಿದ್ದೀನಿ. ನನಗೆ ಈ ಪ್ರಶ್ನೆಯ ಒಂದು ಸರಿಯಾದ ಉತ್ತರವನ್ನು ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ ತಿಳಿಸಿ. ಯಾಕೆ ನಾನು ಬಿಡ್ತಾ ಇದ್ದೀನಿ ಅಂದರೆ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅಥವಾ ಇಲ್ಲೋ ಅನ್ನೋ ಉದ್ದೇಶಕ್ಕೆ ಮಾತ್ರ, ಮತ್ತೇನಿಲ್ಲ, ನನಗೆ ಆನ್ಸರ್ ಗೊತ್ತಿದೆ. ಆಯಿತು, ನೀವು ಹೇಳಿ ನೋಡೋಣ.
ಮುಂದಿನ ಪ್ರಶ್ನೆ, ಶಿಕ್ಷಕರು ದೂರದರ್ಶನವನ್ನ ಬಳಸಿ ಕಲಿಕೆಯನ್ನ ಉಂಟು ಮಾಡೋದ್ರಿಂದ ಪರಿಕಲ್ಪನೆಗಳಿಗೆ ಈ ರೂಪ ದೊರಕುವುದು. ಯಾವ ರೂಪ ದೊರಕುತ್ತೆ ಪರಿಕಲ್ಪನೆಗಳಿಗೆ ಅಂದರೆ ಮೂರ್ತವಾದಂತಹ ಇಲ್ಲಿ ಒಂದು ರೂಪ ದೊರಕೋದನ್ನು ನೋಡೋದು. ಯಾಕೆಂದರೆ ದೂರದರ್ಶನ ಟಿ ವಿಯನ್ನು ಬಳಸ್ಕೊಂಡ್ಬಿಟ್ಟು ಕಲಿಕೆ ಮಾಡಿದಾಗ ಅದು ಟಿ ವಿ ನೋಡ್ತಾ ಇದ್ದೀವಿ, ನೋಡೋವಂಥ ಪರಿಕಲ್ಪನೆಗಳೆಲ್ಲ ಮೂರ್ತ ಪರಿಕಲ್ಪನೆ ಆಗ್ತವೆ, ಕಾಣದೇ ಇರೋಂಥ ಪರಿಕಲ್ಪನೆಗಳೆಲ್ಲ ಅಮೂರ್ತ ಆಗ್ತವೆ ಅಲ್ವಾ? ಹಾಗಾಗಿ ಮೂರ್ತವಾದಂತಹ ಪರಿಕಲ್ಪನೆ ನಾವು ದೂರದರ್ಶನದಿಂದ ನೋಡಿ ಕಲಿಬೋದು. ಮುಂದಿನ ಪ್ರಶ್ನೆ ಫ್ರೆಂಡ್ಸ್, ಶಿಕ್ಷಕರೊಬ್ಬರು ಪಟ್ ಪದವೊಂದರ ಪದ್ಯವೊಂದರ ಚರಣವನ್ನು ಆಯ್ದು ಅದರ ಗುಣಲಕ್ಷಣಗಳ ಆಧಾರದಿಂದ ಸೂತ್ರವನ್ನು ತಿಳಿಸಿ ಛಂದಸ್ಸನ್ನು ಪರಿಚಯಿಸುತ್ತಾರೆ. ಹಾಗಾದರೆ ಅದು ಯಾವ ವಿಧಾನ ಅಂದರೆ ಅನುಗಮನ ವಿಧಾನ. ಯಾಕೆಂದರೆ ಯಾವುದೇ ಒಂದು ಉದಾಹರಣೆಯನ್ನು, ಈಗ ಪದ್ಯ ಇದೆ ಅಂತೇಳಿ ಅಲ್ಲಿರ್ತಕ್ಕಂಥ ಯಾವುದೋ ಒಂದು ಲೈನನ್ನು, ಯಾವುದೋ ಒಂದು ಚರಣವನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ಗುಣಲಕ್ಷಣಗಳನ್ನು ಹೇಳಿ, ಉದಾಹರಣೆಗೆ ಸಂಬಂಧಪಟ್ಟಂತೆ ಗುಣಲಕ್ಷಣಗಳನ್ನು ಹೇಳಿ ಆ ಒಂದು ಆಧಾರದಿಂದ ಏನು ಮಾಡಬೇಕಾಗುತ್ತೆ, ಸೂತ್ರವನ್ನು ತಿಳಿಸಿದಾಗ ಇದು ಅನುಗಮನ ಪದ್ಧತಿ. ಮೊದಲೇ ನಾವು ಗುಣಲಕ್ಷಣಗಳನ್ನು ಹೇಳಿ ಅದರ ಒಂದು ಸೂತ್ರವನ್ನು ಹೇಳಿ ನಂತರ ನಾವು ಚರಣವನ್ನು ಆಯ್ಕೆ ಮಾಡ್ಕೊಳ್ಳೋದು ಅದು ನಿಗಮನ ಪದ್ಧತಿ. ಅಂದರೆ ಇಲ್ಲಿ ಉದಾಹರಣೆಯೊಂದಿಗೆ ತತ್ವವನ್ನು ತಿಳಿಸೋದು ಅನುಗಮನ ಪದ್ಧತಿ, ತತ್ವದೊಂದಿಗೆ ಉದಾಹರಣೆಯನ್ನು ತಿಳಿಸೋದು ನಿಗಮನ ಪದ್ಧತಿ. ಇವು ಭಾಷಾ ಒಂದು ಪ್ರಕ್ರಿಯೆಯಲ್ಲಿ, ಭಾಷಾ ಬೋಧನೆಯಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥ ವಿಧಾನಗಳು. ತರಗತಿಯಲ್ಲಿ ವಿದ್ಯಾರ್ಥಿಗಳು ನಾಟಕಾಭಿನಯವನ್ನು ಮಾಡುತ್ತಿದ್ದಾರೆ. ಇದರಿಂದ ಅವರಲ್ಲಿ ಬೆಳೀತಕ್ಕಂತಹ ಒಂದು ಕೌಶಲ್ಯ, ನಾಟಕಾಭಿನಯ ಮಾಡ್ತಾ ಇದ್ದಾರೆ ಅಂದರೆ ಇದು ವರ್ಡ್ಗೆ ನಾವು ಕಾನ್ಸೆಪ್ಟನ್ಗೆ ತುಂಬಾ ಪ್ರಮುಖ ಕೊಡಬೇಕು. ಆಲಿಸುವಿಕೆ ಕೌಶಲ್ಯ ಬೆಳೆಯುತ್ತೆ, ಓದು ಓದುಗಾರಿಕೆ ಬೆಳೆಯುತ್ತಾ, ಬರೆಯುವಿಕೆ ಬೆಳೆಯುತ್ತಾ, ಮಾತನಾಡುವಿಕೆ ಬೆಳೆಯುತ್ತಾ. ನಾಟಕಾಭಿನಯದಲ್ಲಿ ಏನು ಮಾಡ್ತಾರೆ ಅಂದರೆ ಮಾತಿನ ಕೌಶಲ್ಯಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾರೆ ಅಲ್ವಾ. ಅಲ್ಲಿ ಆಲಿಸೋದಿರಂಗಿಲ್ಲ, ಬರವಣಿಗೆ ಇರೋದಿಲ್ಲ, ಓದುಗಾರಿಕೆ ಇರಲ್ಲ, ಮಾತನಾಡೋದು ಸ್ಪಷ್ಟವಾಗಿ ಏನಂತಂದರೆ ಧ್ವನಿಗಳಲ್ಲಿ ಏರಿಳಿತದೊಂದಿಗೆ ಮಾತಾಡ್ತಕ್ಕಂಥ ಒಂದು ಕೌಶಲ್ಯ ಎಲ್ಲಿ ಬೆಳೆಯುತ್ತೆ ಅಂದರೆ ನಾಟಕಾಭಿನಯದಲ್ಲಿ. ಹಾಗೆಯೇ ಮುಂದಿನ ಪ್ರಶ್ನೆ ನೋಡೋಣ ಫ್ರೆಂಡ್ಸ್. ತರಗತಿಯ ಕಲಿಕಾ ಪ್ರಕ್ರಿಯೆಯಲ್ಲಿ ಎಲ್ಲ ಹಂತಗಳಲ್ಲೂ ಬಳಸಬಹುದಾದಂಥ ಕಲಿಕೋಪಕರಣ, ಲರ್ನಿಂಗ್ ಟೂಲ್ಸ್ ಯಾವುದು ಅಂತ ಕೇಳಿದ್ದಾರೆ. ಯಾವುದು ಹಾಗಾದರೆ? ವಾರ್ತಾ ಪತ್ರಿಕೆಯನ್ನು ಕಲಿಕಾ ಪ್ರಕ್ರಿಯೆಯಲ್ಲಿ ಎಲ್ಲ ಹಂತಗಳಲ್ಲೂ ಬಳಸೋಕ್ಕೆ ಸಾಧ್ಯನಾ? ಯಾಕೆ ಯೂಸ್ ಆಗಲ್ಲ? ರೇಡಿಯೋವನ್ನು ಆಗಲ್ಲ, ದೂರದರ್ಶನವನ್ನು ಕೂಡ ಬಳಸೋಕ್ಕಾಗಲ್ಲ. ಹಾಗಾದರೆ ಬಳಸೋದೊಂದೇ ಧ್ವನಿ ಸುರುಳಿ. ಧ್ವನಿ ಸುರುಳಿ ಮೇಲೆ ಎರಡು ಸಲ ಕೇಳಿದ್ದಾರೆ ಪ್ರಶ್ನೆಯನ್ನು, ಭಾಳ ಇಂಪಾರ್ಟೆಂಟು ನೋಡಿ. ಹಾಗಾದರೆ ಧ್ವನಿ ಸುರುಳಿಯನ್ನು ನಾವೇನು ಮಾಡ್ಬೋದು, ಕಲಿಕಾ ಒಂದು ಕಲಿತಕ್ಕಂತಹ ಕಲಿಸ್ತಕ್ಕಂತಹ ಎಲ್ಲ ಪ್ರಕ್ರಿಯೆಯಲ್ಲಿ ಎಲ್ಲ ಹಂತಗಳಲ್ಲಿ ಕೂಡ ಸುಲಭವಾಗಿ ನಾವು ಇದನ್ನು ಬಳಸ್ಬೋದು.
ಮುಂದಿನ ಪ್ರಶ್ನೆ, ಭಾಷಾ ವಿಷಯಗಳಲ್ಲಿ ಮೌಲ್ಯಮಾಪನ ಮಾಡುವಾಗ ಆದ್ಯತೆ ನೀಡಬೇಕಾದಂತಹ ಅಂಶ. ಇಲ್ಲಿ ನಾವು ಕೇಳಿದರೆ ಭಾಷಾ ವಿಷಯ ಅಂತ ಕೇಳಿದರೆ ಇದಕ್ಕೆ ನಾವು ಒತ್ತನ್ನು ಕೊಡೋಣ, ಇದನ್ನು ನಮ್ಮ ಮನಸ್ಸಲ್ಲಿ ಇರಲಿ. ಮೌಲ್ಯಮಾಪನ ಮಾಡ್ತಾ ಇದ್ದೀವಿ ಅಂತಂದರೆ ಯಾವುದಕ್ಕೆ ಆದ್ಯತೆಯನ್ನು ಕೊಡ್ಬೇಕು ನಾವು? ವಿಷಯ ಕಲಿಕೆ ಕೊಡಬೇಕಾ, ವಿಷಯ ಬಳಕೆ ಕೊಡಬೇಕಾ, ಭಾಷಾ ಸಾಮರ್ಥ್ಯ ಕೊಡಬೇಕಾ, ಭಾಷಾ ಸಾಹಿತ್ಯ ಕೊಡಬೇಕಾ? ನೋಡಿ, ಇಲ್ಲಿ ಲ್ಯಾಂಗ್ವೇಜ್ ಅಂತ ಬಂದ ತಕ್ಷಣ ನಮಗೆ ವಿಷಯ ಕಲಿಕೆ ಇದು ದೂರ ಉಳಿತು. ಯಾಕೆಂದರೆ ಲ್ಯಾಂಗ್ವೇಜ್ ಫಂಕ್ಷನ್ಸ್ಗಳನ್ನು ನೋಡಬೇಕು, ಲ್ಯಾಂಗ್ವೇಜ್ಗಳಲ್ಲಿ ಏನಾಗುತ್ತೆ, ಅದ್ರ ಕೆಪಾಸಿಟಿ ನಮ್ಮಲ್ಲಿ ಇದೆನಾ ಅಂತ ನೋಡ್ಕೋಬೇಕು. ವಿಷಯ ಬಳಕೆ ಇವೆಲ್ಲ ಕೋರ್ ಸಬ್ಜೆಕ್ಟ್ನಲ್ಲಿ ಸಮಾಜ ವಿಜ್ಞಾನ, ವಿಜ್ಞಾನ ಭಾಷಾ ಬೋಧನೆಯಲ್ಲಿ ಅಲ್ಲ, ವಿಜ್ಞಾನ ವಿಷಯ ಬೋಧನೆಯಲ್ಲಿ ನಾವು ಯೂಸ್ ಮಾಡಬೇಕಾಗುತ್ತೆ. ಇಲ್ಲಿ ನಮಗೆ ಉಳಿದಿರೋದು ಎರಡೇ ಆಪ್ಷನ್ನು, ಭಾಷಾ ಸಾಹಿತ್ಯ ಮತ್ತು ಭಾಷಾ ಸಾಮರ್ಥ್ಯ. ಹಾಗಾದರೆ ನಾವು ಇಲ್ಲಿ ಬಳಸಬೇಕಾಗಿರೋದು ಮೌಲ್ಯಮಾಪನ ಬೇಕಾದಾಗ ಆತನಿಗೆ ಲ್ಯಾಂಗ್ವೇಜ್ ಎಬಿಲಿಟಿ ಇದ್ದಾಗ ಮಾತ್ರ ಮೌಲ್ಯಮಾಪನ ಮಾಡೋದಕ್ಕೆ ಸಾಧ್ಯತೆ. ಭಾಷಾ ಸಾಹಿತ್ಯ ಇದು ಲಿಟ್ರೇಚರ್ ನಮಗೆ ಅವಶ್ಯಕತೆ ಇಲ್ಲ ಇಲ್ಲಿ ಅಲ್ವಾ? ಹಾಗಾಗಿ ಭಾಷಾ ಸಾಮರ್ಥ್ಯ ಇದು ಮೌಲ್ಯಮಾಪನಕ್ಕೆ ನೀಡಬೇಕಾದಂಥ ಪ್ರಮುಖ ಅಂಶ. ದೃಕ್ ಶ್ರವಣ ಸಾಧನಗಳ ಸಹಾಯದಿಂದ ಪಡೆದಂತಹ ಜ್ಞಾನವು ನೆನಪಿನಲ್ಲಿರುವ ಪ್ರಮಾಣ ಎಷ್ಟು ಪ್ರಮಾಣದವರೆಗೂ ನಮಗೆ ನೆನಪಲ್ಲಿರುತ್ತೆ. ಈಗ ಆಡಿಯೋ ವಿಜ್ ವಿಜುವಲ್ ಏಡ್ಸ್ ಅಂತೇಳಿ ಕರಿತೀವಿ ಇಂಗ್ಲೀಷ್ನಲ್ಲಿ ನಾವು. ಎಷ್ಟು ಪ್ರಮಾಣ ನಮ್ಮಲ್ಲಿ ನೆನಪಲ್ಲಿ ಇರುತ್ತೆ ಇದು ನೋಡಿ. ಇದು ದೃಕ್ಕು ಏನು ನಾವು ನೋಡೋದು ಮತ್ತು ಕೇ ಆಲಿಸ್ತೀವಲ್ಲ, ಮಕ್ಕಳಿಗೆ ಈ ಒಂದು ಪದ್ಧತಿ, ಈ ಒಂದು ವಿಧಾನ, ಈ ಸಾಧನಗಳ ಮುಖಾಂತರ ಎಫೆಕ್ಟಿವ್ ನಾವು ಟೀಚಿಂಗ್ ಮಾಡಬಹುದು. ಟೀಚಿಂಗ್ ಲರ್ನಿಂಗ್ ಯಶಸ್ವಿ ಆಗೋದೇ, ಈ ಪ್ರೋಸೆಸ್ ಯಶಸ್ವಿ ಆಗೋದೇ ಈ ಒಂದು ಆಡಿಯೋ ವಿಜುವಲ್ ಏಡ್ಸಿಂದ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಾಂಪ್ರದಾಯಿಕ ಪದ್ಧತಿಗಳನ್ನು ಯೂಸ್ ಮಾಡೋದ್ರಿಂದ ಮಕ್ಕಳಿಗೆ ಬೋರ್ ಆಗ್ಬೋದು, ಪಾಠ ಕೇಳದೇ ಇರೋ ಆಸಕ್ತಿ ಆಗ್ಬೋದು. ಹಾಗಾಗಿ ಶೇಕಡ ಎಪ್ಪತ್ತರಷ್ಟು ಅಂತ ಹೇಳ್ತಾರೆ ಕೆಲವೊಂದು ತಜ್ಞರು. ಹಾಗಾಗಿ ಇದು ಶೇಕಡ ಎಪ್ಪತ್ತು ಅಂತೇಳಿ ನನ್ನ ಆನ್ಸರು. ನೋಡೋಣ ನೀವೆಲ್ಲ ಏನು ಹೇಳ್ತೀರಾ ಅಂತೇಳಿ. ತರಗತಿಯಲ್ಲಿ ವಿದ್ಯಾರ್ಥಿಗಳು ಅಲ್ಪ ಪ್ರಾಣ ಮಹಾಪ್ರಾಣ ಅಕ್ಷರಗಳ ಉಚ್ಚಾರಣೆಯಲ್ಲಿ ಮಾಡ್ತಾ ಇದ್ದಾರೆ. ಏನು ಅದನ್ನು ಸರಿಪಡಿಸುವಂತಹ ಸೂಕ್ತ ಕ್ರಮ. ಅಲ್ಪಪ್ರಾಣ ಮಹಾಪ್ರಾಣ ಅಂದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ, ಅ ಅಲ್ಪಪ್ರಾಣ, ಅ ಮಹಾಪ್ರಾಣ ಅಲ್ವಾ? ಅಂದರೆ ಇವುಗಳನ್ನು ನಾವೇನು ಮಾಡಬೇಕು, ಗಟ್ಟಿಯಾಗಿ ಓದಿಸ್ಬೇಕಾ ಅಥವಾ ಬರೆಸಿ ಅಭ್ಯಾಸ ಮಾಡಿಸ್ಬೇಕಾ, ವೈಶಿಷ್ಟ್ಯ ವ್ಯತ್ಯಾಸಗಳನ್ನು ತಿಳಿಸ್ಬೇಕಾ, ನೋಡಿ ಬರೆದಕ್ಕೆ ತಿಳಿಸ್ಬೇಕಾ? ಮಕ್ಳಿಗೆ ಫಸ್ಟ್ ನಾವೇನು ಮಾಡಬೇಕು ಅಂದರೆ ಗಟ್ಟಿಯಾಗಿ ಓದಿ ತೋರಿಸ್ಬೇಕು. ಅ ಆ ಇ ಈ ಈ ರೀತಿಯಾಗಿ ನಾವು ಅದರಲ್ಲಿ ಇರ್ತಕ್ಕಂಥ ಎರಡು ಸಂಭವ ಇದೆ ಇಲ್ಲಿ. ಗಟ್ಟಿಯಾಗಿ ಓದಿ ತೋರಿಸೋದು ಒಂದು, ಮತ್ತು ಅವುಗಳ ವೈಶಿಷ್ಟ್ಯಗಳ ವ್ಯತ್ಯಾಸಗಳನ್ನು ತಿಳಿಸೋದು ಒಂದು. ಇವು ಎರಡೂ ಸರಿ ಉತ್ತರ ಅಂತ ನನಗೆ ಅನಿಸುತ್ತೆ. ನೋಡೋಣ ಹಾಗಾದರೆ ನಿಮ್ಮ ಅಭಿಪ್ರಾಯದ ಮೇರೆಗೆ ಇಲ್ಲಿ ಗಟ್ಟಿಯಾಗಿ ಓದಿಸೋದು ಅಂತ ಅನಿಸುತ್ತೆ, ನೋಡೋಣ. ವಿದ್ಯಾರ್ಥಿಗಳಲ್ಲಿ ಪದ ಸಂಪತ್ತನ್ನು ಹೆಚ್ಚಿಸಲು ಗೃಹ ಕಾರ್ಯವನ್ನು ನೀಡಲಾಗಿದೆ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗೆ ಸಹಾಯ ಮಾಡಬಲ್ಲ ಸಂಪನ್ಮೂಲ ಸಾಧನ ಯಾವುದು? ಯಾವುದು? ನಾವಿಲ್ಲಿ ಯಾವುದಾದ್ರು ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಏನಿದೆ ಪ್ರಶ್ನೆ ಅಂದರೆ, ಅವ್ರು ಹೇಳಿದ್ದಾರೆ ಎದಕ್ಕೋಸ್ಕರ ಅಂದರೆ ಪದ ಸಂಪತ್ತನ್ನು ಹೆಚ್ಚು ಮಾಡೋದಕ್ಕೋಸ್ಕರ, ವೆಕ್ಯಾಬ್ಲರಿಯನ್ನು ಮಕ್ಕಳಲ್ಲಿ ಹೆಚ್ಚು ಮಾಡಬೇಕು ಅಂತೇಳಿ ಹೋಮ್ವರ್ಕನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗೆ ಸಹಾಯ ಆಗಬಾರ್ದಂತಹ ಒಂದು ಸಂಪನ್ಮೂಲ ಸಾಧನ ಯಾವುದು ಅಂದರೆ ರೇಡಿಯೋ ಆಗಲ್ಲ, ದೂರದರ್ಶನ ಅಂತೂ ಮೊದಲೇ ಆಗಲ್ಲ, ಅಭ್ಯಾಸ ಪುಸ್ತಕ ಆಗಲ್ಲ. ಯಾಕೆಂದರೆ ಪದ ಸಂಪತ್ತಂತ ಹೇಳಿದರೆ ಶಬ್ದಕೋಶ ಏನಿದೆ ಅಲ್ಲ ಅದು ನಮಗೆ ಹೆಚ್ಚು ಮಕ್ಕಳಿಗೆ ಸಂಪನ್ಮೂಲ ಸಾಧನವಾಗಿ ದೊರೆಯುತ್ತೆ. ಮುಂದಿನ ಪ್ರಶ್ನೆ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನದಲ್ಲಿ ವಿದ್ಯಾರ್ಥಿಯ ಸಂವೇಗಾತ್ಮಕ ವಲಯದ ಸಾಮರ್ಥ್ಯಗಳನ್ನು ಅಳೆಯಬಹುದಾದ ಒಂದು ತಂತ್ರ ಅಂದರೆ ತಪಶೀಲು ಪಟ್ಟಿ, ಸಿ ಸಿ ಇ ಅಂತೇಳಿ ಹೇಳ್ತೀವಲ್ಲ. ಸೊ ಈ ಒಂದು ಸಿ ಸಿ ಇ ಮೌಲ್ಯಮಾಪನದಲ್ಲಿ, ಇವ್ಯಾಲ್ಯೂಯೇಷನ್ನಲ್ಲಿ ಸಂವೇಗಾತ್ಮಕ ವಲಯದ ಸಾಮರ್ಥ್ಯಗಳನ್ನು ಅಳೆ ಅಳತೆ ಮಾಡಬೇಕು ಅಂದರೆ ತಪಶೀಲು ಪಟ್ಟಿಯನ್ನು ಒಂದು ತಂತ್ರವಾಗಿ ಯೂಸ್ ಮಾಡ್ತಾರೆ. ವಿದ್ಯಾರ್ಥಿಯಲ್ಲಿ ಭಾಷಾ ಅಭಿವ್ಯಕ್ತಿಯನ್ನು ಬೆಳೆಸಲು ಕೈಗೊಳ್ತಕ್ಕಂತಹ ಮೊದಲ ಹಂತದ ಚಟುವಟಿಕೆ. ಇಲ್ಲಿ ಒಂದು ವಿದ್ಯಾರ್ಥಿಯಲ್ಲಿ ಭಾಷಾ ಅಭಿವ್ಯಕ್ತಿಯನ್ನು ಬೆಳೆಸಬೇಕಾಗಿದೆ. ಆ ಒಂದು ಭಾಷಾ ಅಭಿವ್ಯಕ್ತಿಯನ್ನು ಬೆಳೆಸಬೇಕು ಅಂತಂದರೆ ನಾವು ಕೈಗೊಳ್ತಕ್ಕಂತಹ ಮೊದಲ ಹಂತದ ಚಟುವಟಿಕೆ ಏನಾಗಿರ್ಬೇಕಂದ್ರೆ ಸಂಭಾಷಣೆಯನ್ನು ನಡೆಸಬೇಕು. ಸಂಭಾಷಣೆಯನ್ನು ನಡೆಸಿದಾಗ ಆ ವ್ಯಕ್ತಿಯಲ್ಲಿ ಅಥವಾ ಆ ಮನುಷ್ಯನಲ್ಲಿ, ಆ ವಿದ್ಯಾರ್ಥಿಯಲ್ಲಿ ಭಾಷಾ ಅಭಿವ್ಯಕ್ತಿ ಪ್ರಥಮವಾಗಿ ಬೆಳೆಸೋದಕ್ಕೆ ಸಾಧ್ಯ. ಮುಂದಿನ ಪ್ರಶ್ನೆ ನೋಡೋಣ ಸಂ ಫ್ರೆಂಡ್ಸ್. ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯು ಪರಿಣಾಮಕಾರಿ ಕಲಿಕಾ ಪ್ರಕ್ರಿಯೆಯ ನಂತರ ಆ ಪ್ರಕ್ರಿಯೆಗೆ ಸಂಬಂಧಿಸಿದ ಸಾಮಾನ್ಯ ಅಂಶಗಳಿಗೆ ಆತ ಸಮರ್ಪಕವಾಗಿ ಪ್ರತಿಕ್ರಿಯಿಸುತ್ತಿಲ್ಲ. ಅಂದರೆ ಅದಕ್ಕೆ ಪ್ರಮುಖ ಕಾರಣ ಏನು? ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. ಒಬ್ಬ ಸಾಮಾನ್ಯ ವಿದ್ಯಾರ್ಥಿ, ಸಾಮಾನ್ಯ ವಿದ್ಯಾರ್ಥಿ ಅಂತ ಹೇಳ್ತಾ ಇದ್ದಾನೆ ಅಂದರೆ ಎವರೇಜ್ ಸ್ಟೂಡೆಂಟ್, ಯಾವುದೇ ಒಬ್ಬ ಸ್ಟೂಡೆಂಟ್ ಪರಿಣಾಮಕಾರಿ ಕಲಿಕಾ ಪ್ರಕ್ರಿಯೆ ನಂತರ ಅಂದರೆ ಎಫೆಕ್ಟಿವ್ ಬೋಧನೆ ಆದ ನಂತರ, ಎಫೆಕ್ಟಿವ್ ಲರ್ನಿಂಗ್ ಆದ ನಂತರ ಆ ಪ್ರಕ್ರಿಯೆಗೆ ಸಂಬಂಧಪಟ್ಟಂತಹ ಸಾಮಾನ್ಯ ಅಂಶಗಳಿಗೆ ಆತ ಏನು ಮಾಡಲ್ಲ, ಸರಿಯಾದ ಸರಿಯಾಗಿ ಪ್ರತಿ ಪ್ರತಿಕ್ರಿಯೆಯನ್ನು ಕೊಡೋದಿಲ್ಲ. ಅಂದರೆ ಇದಕ್ಕೆ ಪ್ರಮುಖ ಕಾರಣ ಏನು ಅಂದರೆ ಆತ ಏನು ಮಾಡಿರಲ್ಲ, ಆ ವಿದ್ಯಾರ್ಥಿ ತನ್ನನ್ನು ತಾನು ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಿರಲ್ಲ. ಅಂದರೆ ಆಸಕ್ತಿ ವಹಿಸಿ ಚಟುವಟಿಕೆ ಮುಖಾಂತರ ಮಾಡೋದನ್ನು ಮಾಡಿರಂಗಿಲ್ಲ. ಕಲಿಕೆ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಉದಾಹರಣೆಗಳನ್ನು ಗಮನಿಸಿರಲ್ಲ, ಏನೋ ಒಂದು ಪ್ರಾಬ್ಲಮ್ ಆಗಿ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಿರಲ್ಲ. ಹಾಗಾಗಿ ಆತನಿಗೆ ಇದು ಒಂದು ಕಾರಣ ಅಂತೇಳಿ ಹೇಳ್ಬೋದು. ಈ ಹೇಳಿಕೆಗಳಲ್ಲಿ ಉತ್ತಮ ಮಾತುಗಾರಿಕೆಯ ಪ್ರಮುಖ ಲಕ್ಷಣಗಳು ಯಾವುವು? ಸ್ಪಷ್ಟವಾದ ಉಚ್ಚಾರಣೆಯೊಂದಿಗೆ ಸರಾಗವಾಗಿ ಮಾತನಾಡುವುದು, ಮಾತಿನ ಧಾಟಿಯಲ್ಲಿ ಏರಿಳಿತದೊಂದಿಗೆ ಮಾತನಾಡುವುದು, ಭಾವಪೂರ್ಣವಾಗಿ ಏಕತಾನತೆಯಿಂದ ಮಾತನಾಡುವುದು, ಅರ್ಥಪೂರ್ಣವಾಗಿ ವ್ಯಾಕರಣಬದ್ಧವಾಗಿ ಮಾತನಾಡುವುದು. ಏನಿದು ಹಾಗಾದರೆ? ಎ ಬಿ ಸಿ ಡಿ ಕೊಟ್ಟಿದ್ದಾರೆ, ಇಲ್ಲಿ ಕೋಟ್ಗಳನ್ನು ಕೊಟ್ಟಿದ್ದಾರೆ. ಎ ಬಿ ಮತ್ತು ಸಿ, ಎ ಬಿ ಮತ್ತು ಡಿಗಳು ಸರಿನಾ? ಎ ಸಿ ಮತ್ತು ಡಿಗಳು, ಬಿ ಸಿ ಮತ್ತು ಬಿ ಸಿ ಮತ್ತು ಡಿ, ಎ ಬಿ ಮತ್ತು ಸಿ. ಇಲ್ಲಿ ಏನಾಗುತ್ತೆ ಅಂದರೆ ಭಾಷೆ ಒಂದು ಉತ್ತಮ ಮಾತುಗಾರಿಕೆಗೆ ಫಸ್ಟು ನಾವು ಕೊಡ್ಬೋದು ಲಕ್ಷಣ ಉಚ್ಚಾರಣೆ ಸರಿಯಾಗಿರಬೇಕು, ಸ್ಪಷ್ಟವಾದ ಉಚ್ಚಾರಣೆ, ಸರಾಗವಾಗಿರ್ಬೇಕು ಮಾತನಾಡೋದು. ಆಮೇಲೆ ನಮ್ಮ ಮಾತಿನ ಧಾಟಿಯಲ್ಲಿ ಎಲ್ಲ ಒಂದೇ ರೀತಿಯಾಗಿ ಮಾತಾಡಿದ್ರೆ ಎದುರಿರ್ತಕ್ಕಂಥ ಮನುಷ್ಯನಿಗೆ ಅರ್ಥ ಆಗಲ್ಲ.
ಹಾಗಾಗಿ ನಾವೇನು ಮಾಡಬೇಕು? ಏರಿಳಿತಗಳನ್ನು ಸ್ಟ್ರೆಸ್ ಕೊಡೋಂಥ ಸ್ಟ್ರೆಸ್ ಕೊಡುವಂಥ ವರ್ಡ್ಗಳಿಗೆ ಸ್ಟ್ರೆಸ್ ಕೊಡಬೇಕು, ಇಂಟೋನೇಷನ್ಸ್ಗಳನ್ನು ಬಳಸಬೇಕು, ನಾನ್ ಸ್ಟ್ರೆಸ್ ಕೊಡಬೇಕು ಅಲ್ವಾ? ಏರಿಳಿತಗಳೊಂದಿಗೆ ಮಾತನಾಡಬೇಕು. ಮತ್ತು ಅರ್ಥಪೂರ್ಣವಾಗಿ ವ್ಯಾಕರಣಬದ್ಧವಾಗಿ ಮಾತನಾಡುವುದು. ವ್ಯಾಕರಣಬದ್ಧವಾಗಿ ಮಾತನಾಡೋದಕ್ಕೆ ಸಾಧ್ಯನಾ? ಭಾವಪೂರ್ಣವಾಗಿ ಏಕತಾನತೆಯಿಂದ ಮಾತನಾಡುವುದು ಅಂದರೆ ಇಲ್ಲಿ ಅರ್ಥಪೂರ್ಣವಾಗಿ ವ್ಯಾಕರಣಬದ್ಧವಾಗಿ ಮಾತಾಡೋದು ಸ್ವಲ್ಪ ಕಠಿಣ. ಹಾಗಾಗಿ ಭಾವಪೂರ್ಣವಾಗಿ ಏಕತಾನತೆಯಿಂದ ಮಾತನಾಡೋದಕ್ಕೆ ಸುಲಭ. ಹಾಗಾದರೆ A B C right answer. ಮುಂದಿನ ಪ್ರಶ್ನೆ, ಕ್ರಿಯಾತ್ಮಕ ವ್ಯಾಕರಣ ಬೋಧನೆಯ ಮುಖ್ಯ ಲಕ್ಷಣ ಯಾವುದು? ಕ್ರಿಯಾತ್ಮಕ ವ್ಯಾಕರಣ ಅಂತೇಳಿ ಕೇಳ್ತಾರೆ. ಅಂದರೆ ವ್ಯಾಕರಣ ಸೂತ್ರಗಳ ಅನ್ವಯದಿಂದ ಭಾಷೆಯ ಒಂದು ಕಲಿಕೆಯನ್ನು ಕ್ರಿಯಾತ್ಮಕ ವ್ಯಾಕರಣ ಬೋಧನೆಯ ಬೋಧನೆ ಅಂತೇಳಿ ಕರಿತೀವಿ. ಬಹುಭಾಷಾ ಮಕ್ಕಳಿರ್ತಕ್ಕಂಥ ತರಗತಿಯಲ್ಲಿ ಭಾಷಾ ಶಿಕ್ಷಕ ಹೊಂದಬೇಕಾದಂತಹ ಅಪೇಕ್ಷಿತ ಧೋರಣೆ. ನೋಡ್ರಿ, ಬಹುಭಾಷಾ ಮಕ್ಕಳಿರ್ತಕ್ಕಂಥ ತರಗತಿಯಲ್ಲಿ ಅಂದರೆ ಅನೇಕ ಭಾಷೆಗಳನ್ನು ಮಾತಾಡ್ತಾ ಇರ್ತಕ್ಕ ಮಾತಾಡ್ತಾ ಮಾತಾಡುವಂತಹ ಮಕ್ಕಳು ಒಂದು ತರಗತಿಯಲ್ಲಿ ಇದ್ದಾರೆ ಅಂತಂದರೆ ಆ ಭಾಷಾ ಶಿಕ್ಷಕ ಹೊಂದಲೇಬೇಕಾದಂಥ ಅಪೇಕ್ಷಿತ ಒಂದು ಗುಣ ಅಥವಾ ಅಪೇಕ್ಷಿತ ಧೋರಣೆ ಏನಿರಬೇಕು ಅಂದರೆ ಆತ ಅದನ್ನು ಸಂಪನ್ಮೂಲ ಅಂತೇಳಿ ಬಳಸ್ಕೋಬೇಕಾಗುತ್ತೆ. ಅಂದರೆ ಬಹುಭಾಷಾ ತರಗತಿಯ ಭಾಷಾ ಕಲಿಕೆ ಒಂದು ಸಂಪನ್ಮೂಲ ಅಂತೇಳಿ ಭಾವಿಸಿದಾಗ ಮಾತ್ರ ಅದು ಯಶಸ್ವಿಯಾಗಿ ಆಗುತ್ತೆ. ಇದು ಅಪೇಕ್ಷಿತ ಧೋರಣೆ. ಭಾಷಾ ಕಲಿಕೆ ಪ್ರಕ್ರಿಯೆಯಲ್ಲಿ ಪ್ರತಿಯೊಂದು ಘಟಕಗಳನ್ನು ಅಗತ್ಯ ಸಿದ್ಧತೆಯೊಂದಿಗೆ ಈ ರೀತಿಯಾಗಿ ಅನುಕೂಲಿಸುವುದು ಹೆಚ್ಚು ಸೂಕ್ತ. ಭಾಷಾ ಕಲಿಕಾ ಪ್ರಕ್ರಿಯೆಯಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ ಅಗತ್ಯ ಪ್ರತಿಯೊಂದು ಘಟಕಗಳನ್ನು ಅಗತ್ಯ ಸಿದ್ಧತೆಯೊಂದಿಗೆ ಅನುಕೂಲಿಸೋದು ಅಂದರೆ ಅವುಗಳನ್ನು ಮಾಡೋದು, ಬೋಧನೆ ಮಾಡೋದು ತುಂಬ ಹೆಚ್ಚು ಸೂಕ್ತ. ಸೊ ಯಾಕೆ ಅಂದರೆ ವೈವಿಧ್ಯ ಚಟುವಟಿಕೆಗಳ ಮೂಲಕ ಏನು ಮಾಡಬೇಕಾಗುತ್ತೆ, ಇವುಗಳನ್ನು ನಾವು ಮಾಡೋಕ್ಕೆ ಸಾಧ್ಯ. ಭಾಷೆಯ ಮೇಲಿನ ಪ್ರಭುತ್ವ ಸಾಧನೆ ಎಂದರೆ ಮುಖ್ಯವಾಗಿ ಇವುಗಳನ್ನು ಹೊಂದುವುದೇ ಆಗಿದೆ. ಭಾ ಒಂದು ಭಾಷೆ ಮೇಲೆ ಗ್ರಿಪ್ ಇದೆ ಅಂತಂದರೆ, ಆ ಭಾಷೆ ಮೇಲೆ ಆತ ಪ್ರಭುತ್ವವನ್ನು ಸಾಧಿಸಿದಾನೆ ಅಂತಂದರೆ ಅವು ಏನು ಹೊಂದಿರಬೇಕು? ಪ್ರಭುತ್ವ ಅಂತಂದರೆ ಏನಿಲ್ಲಿ, ಏನು ಸಾಧನೆ ಅಂದರೆ ಏನಿಲ್ಲಿ, ಏನನ್ನು ಹೊಂದಿರಬೇಕಾತ ಅಂದರೆ ಭಾಷಾ ಬಳಕೆಯ ವಿಶೇಷ ಸಾಮರ್ಥ್ಯಗಳಿರಬೇಕಾ, ಭಾಷಾ ಕಲಿಕೆಯ ವಿವಿಧ ಸಾಮರ್ಥ್ಯಗಳಿರಬೇಕಾ, ಭಾಷಾ ಬಳಕೆಯ ಮೂಲ ಕೌಶಲ್ಯಗಳು ಬೇಕಾ, ಭಾಷಾ ಬಳಕೆಯ ವಿವಿಧ ಕೌಶಲ್ಯಗಳು ಬೇಕಾ? ಏನು ಬೇಕಾಗಾದರೆ ನಿಮ್ಮ ಅಭಿಪ್ರಾಯ ಏನಿಲ್ಲಿ? ನನಗನ್ಸಿದ ಮಟ್ಟಿಗೆ ನಿಮ್ಮ ಅಭಿಪ್ರಾಯ ಕೇಳೋದು ತುಂಬ ಸೂಕ್ತ ಅನ್ ಅನಿಸುತ್ತೆ ನನಗೆ. ಹಾಗಾಗಿ ಈ ಪ್ರಶ್ನೆ ಮತ್ತು ಮತ್ತೊಂದು ಪ್ರಶ್ನೆ, ಈ ಎರಡು ಪ್ರಶ್ನೆಗಳಿಗೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಉತ್ತರ ತಿಳಿಸಬೇಕು ಫ್ರೆಂಡ್ಸ್. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ನೋಡೋಣ ಮುಂದೆ ನಾನು ಅಥವಾ ನೈಟು ಈವ್ನಿಂಗು ಯಾವುದೋ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೀನಿ.